ಯಜಮಾನ್ರೆ, ಎಷ್ಟು ಹೇಳಿದ್ದು? 65 ಅಲ್ವಾ?
ಹಾಂ.
ತಾಯಿ ಮಗ. ಹಾಂ, ಹ್ಞೂ.
ಏ ನಗ ಬಾರಲ್ಲೇ.
ಎಲ್ರಿಗೂ ನಮಸ್ಕಾರ. ದಿನಾಂಕ 11/8/2024 ಭಾನುವಾರ. ನಾನು ಇವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ಸಂತೆ ನಡೆಯುತ್ತೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ jodugatte ಸಂತೆ. ಈ ಸಂತೆಗೆ ಜಾಸ್ತಿ hallikar ತಳಿ ಬರುತ್ತೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ, ಸಂತೆಯ ಭಾಗ ಆಗ್ತಾರೆ. ಸಂತೆಯ ಸೊಬಗನ್ನು, ಸಂತೆಯ ಸೊಗಡನ್ನು, ಸಂತೆಯ ಸೊಗಸನ್ನು ವೃದ್ಧಿ ಮಾಡ್ತಾರೆ. ಸ್ನೇಹಿತರೆ, ವೀಕ್ಷಕರೇ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಇಲ್ಲಿ ಎಲ್ಲ ವರ್ಗದ ಜನರು ಸೇರ್ತಾರೆ. ಸೇರಿಬಿಟ್ಟು ಒಂದು ಸಂತೆಯ ಒಂದು ಮೆರಗನ್ನು ಅನುಭವಿಸ್ತಾರೆ. ಕೂಡು ಕುಟುಂಬ ಇದ್ದ ಹಾಗೆ ಒಂದು ಸಂತೆ. ಎಲ್ಲ ಭಿನ್ನ ಭಿನ್ನ ವರ್ಗದವರು, ಭಿನ್ನ ಭಿನ್ನ ಜನರು ಇಲ್ಲಿಗೆ ಬರ್ತಾರೆ, ಈ ಸಂತೆಯ ಭಾಗ ಆಗ್ತಾರೆ. ಹಾಗಾಗಿ ಸಂತೆಯನ್ನು ನಾವೊಂದು ಕೂಡು ಕುಟುಂಬ ಇದ್ದ ಹಾಗೆ ನೋಡಬೇಕು ಅಲ್ವಾ ಯಜಮಾನ್ರೆ? ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಅಲ್ವಾ? ಅಲ್ವಾ? ಇದೆಲ್ಲಿಂದನೋ ಬರ್ತಾರೆ, ಯಾರ್ಯಾರೋ ಬರ್ತಾರೆ ಅಲ್ವಾ?
ಯಾರೋ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ಎಲ್ಲ ಬರ್ತಾರೆ.
ಅಲ್ವಾ ಅಲ್ವಾ? ಬಂದು ಈ ಸಂತೆಯ ಭಾಗ ಆಗ್ತಾರೆ, ಸಂತೆಗೆ ಒಂದು ಮೆರಗನ್ ತರ್ತಾರೆ ಅಲ್ವಾ? ಯಾಕಂದ್ರೆ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಬರಬೇಕು ಅನ್ನೋದು ಇದೆಯಲ್ಲ, ಅದು ಈ ಸ್ಥಳದ ಮಹಿಮೆ ಅಷ್ಟೇ ಅದು ಅಲ್ವಾ?
ಅದೇ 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 ಎಲ್ಲಿಂದ ಎಲ್ಲಿಂದ ಮಹಿಮೆ ಅದು, ಮಹದೇಶ್ವರನ ಮಹಿಮೆ.
ಯಾರೋ ಪುಣ್ಯಾತ್ಮರು ಮಾಡೋಗಿರ್ತಾರೆ ಅಲ್ವಾ? ಹಂಗಾಗಿ ಯಾವುದೇ ಸಂತೆ ಆಗಿರಲಿ ಆ ಸ್ಥಳಕ್ಕೆ ಬರಬೇಕು ಅಂದ್ರೆ ಅಲ್ವಾ, ಏ ನಾನು ಹೋಗ್ಬೇಕಪ್ಪ ಜೋಡುಗಟ್ಟೆಗೆ ಅಂತ ಹೇಳಿ ಮನ್ಸಲ್ಲಿ ಬಂದ್ಬಿಡುತ್ತದು.
ನೈಟ್ ಎಲ್ಲ ನಿದ್ದೆ ಮಾಡಿರಲ್ಲ ಇಲ್ಲಿ ಜನ.
ನೈಟೇ ಮಾಡಲ್ಲ.
ಓ ಮನ್ಸಲ್ಲ ಬಂದ್ಬಿಡುತ್ತದು ಅಲ್ವಾ?
ಹಾಂ, ಬಂದ್ಬಿಡ್ತಾರೆ.
ಯಜಮಾನ, ನಿಮ್ಮೂರು ಯಾವುದು?
ನಮ್ದು ಇಲ್ಲೇ ಮೈಸೂರು ಪಕ್ಕ ಇತ್ತು ಕೊಪ್ಪ, Turuvekere.
ಇಲ್ಲಿ turuvekere taluk. ಮಳೆ ಆಗಿದೆಯಲ್ವಾ?
ಹಾಂ, ಮಳೆ ಆಗೈತಿ.
ಹ್ಞೂ. ಹೆಂಗೋ ರಾಗಿ ಹಾಕ್ಬೋದಲ್ವಾ?
ಹಾಂ, ರಾಗಿ ಹಾಕ್ಬಿಟ್ಟಿದ್ದೀವಿ ಅಲ್ಲೇ.
ಹಾಕ್ಬಿಡ್ರಿ. ಏನು ಚೆಲ್ತೀರಾ, ಒಟ್ಲಾಕ್ತೀರಾ?
ಇಲ್ಲ, ಚೆಲ್ತೀವಿ ಚೆಲ್ತೀವಿ.
ಚೆಲ್ತೀವಲ್ಲ. ಹಾಂ ಹ್ಞೂ. ಆಳುಗಳು ಸಿಗಲ್ಲ ಅಲ್ವಾ?
ಹಾಂ, ಚೆಲ್ತೀವಿ.
ಹೆಂಗೋ ಕರ್ನಾಟಕದ ಬಹುತೇಕ ಕಡೆ ಮಳೆ ಆಗಿದೆ ಅಲ್ವಾ?
ಮಳೆ ಆಗಿದೆ, ಮಳೆ ಆಗಿದೆ.
ಹ್ಞೂ.
ಆಯ್ತು ಸರ್, ಒಳ್ಳೇದಾಗಲಿ.
ಆಯ್ತು ಆಯ್ತು.
ರಾಗಿ ಒಳ್ಳೆ ಬೆಳೆ ಬರಲಿ, ಒಳ್ಳೆ ಮಾರಾಟ ಆಗಲಿ. ಹ್ಞೂ
ಜಮೀನು ತಾಳಕ್ಕಾಗಲಿ ಒಂದು ಏನು ಕರ ಮಾಡೋಕ್ಕಲ್ಲಿ ದನದ ಲಾಭ ಮಾರ್ಕೊಂಡು 5-10 ಸಾವಿರಕ್ಕೆ ತಗೊಂಡೋಗಿ 15,000ಕ್ಕೆ ಮಾರ್ಕೊಂಡು ಅವರು ಜೀವನ ಮಾಡೋಕ್ಕೆ ಇದೆ ಅವ್ರಿಗೆ.
ಹ್ಞೂ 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 ಹ್ಞೂ
ನಮಗೆ ರೈತರುಗಳಿಗೆ ಇದೊಂದು ಸುಗ್ಗಿ ಇದ್ದಂಗೆ ಇದು.
ಅಲ್ವಾ? ಹಾಂ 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 ಹಾಂ
ವಾರ ವಾರ ಮಾರೋದು, ತಾಳೋದು, ಅವು ಬೆಳೆಸೋದು. ನೋಡಿ ಕರ ಸಾಕಿದ್ದೀವಿ ಇದು. ಇನ್ನು 5-6 ತಿಂಗಳು ಹೋದರೆ ಒಂದು 15-20 ಸಾವಿರಕ್ಕೆ ಹೋಯ್ತದೆ.
ಖಂಡಿತ ಖಂಡಿತ ಖಂಡಿತ.
ಆಮೇಲೆ ಹಾಲು ಕರ್ಕತ್ತೀವಿ.
ಅಲ್ವಾ? ಹಾಂ ಹಾಂ. ಅಂದರೆ
ಇದು ನಮ್ಮ ರೈತರಿಗೆ ಒಳಗೆ ಸುಗ್ಗಿ ಅಂತ, ಸುಗ್ಗಿ ಇದ್ದಂಗೆ ಇದು, ಹಬ್ಬ ಇದ್ದಂಗೆ.
ಸುಗ್ಗಿ ಇದ್ದಂಗೆ ಅಲ್ವಾ? ಒಂದು ಹಬ್ಬ ಇದ್ದಂಗೆ ಅಲ್ವಾ? ನೋಡಿ, ಎಲ್ಲರೂ ಈಗ ಬೇರೆ ಬೇರೆ ಕಡೆಯಿಂದ ಬಂದು ಎಲ್ಲ ಮರೆತು ಬಿಟ್ಟು jodugatte ಸಂತೆಯ ಭಾಗ ಆಗ್ತಾರೆ ಅಲ್ವಾ?
ಮರ್ತು ಬಿಟ್ಟು. ಅದೇ ಅದೇ ಅದೇ.
ಒಳ್ಳೆ ಮಾತಾಡ್ರಿ ಸರ್.
ಸರಿ ಆಯ್ತು.
ನಿಮಗೆಲ್ಲ ಧನ್ಯವಾದಗಳು ಸರ್. ಹ್ಞೂ ಹ್ಞೂ
ಇದು ಬರೋಕೈತೆ ಸರ್, ನಮ್ಗೆ ಕೆಲಸ ಇಲ್ವಾ? ಏಕೆ ಕಿಟ್ಟಿ
ಸರ್, ನಿಮ್ಮ ಹೆಸರು ಹೇಳಿದ್ದು? ನಿಮ್ಮ ಹೆಸರು?
ಸರ್ ಮುದ್ದೇಗೌಡರು ಸರ್, ಹಿತ್ತಲಕೊಪ್ಪ.
ಮುದ್ದೇಗೌಡರು ಸರ್. ಯಾವ ಊರು ಸರ್? ಹಿತ್ತಲ್ಕೊಪ್ಪನಾ?
ಹಿತ್ತಲಕೊಪ್ಪ, ಹಾಂ, Turuvekere taluk.
Turuvekere taluka? ಸರಿ ಸರ್, ಹಾಕ್ತೇನೆ.
ಸರಿ ಸರ್, ಆಯ್ತು.
ಓಕೆ.